ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಟಿ.ನರಸೀಪುರ ತಾಲೂಕು ಕೃಷಿಕ ಸಮಾಜದಲ್ಲಿ ಕಳೆದ 15 ವರ್ಷಗಳಿಂದ ಪ್ರಾಮಾಣಿಕವಾಗಿ ಕೆಲಸ ನಿರ್ವಹಿಸುತ್ತಿರುವ ನಮ್ಮ ತಂಡಕ್ಕೆ ಮತ್ತೊಂದು ಅವಕಾಶ ಕಲ್ಪಿಸಿಕೊಡುವ ಮೂಲಕ ಮತ್ತಷ್ಟು ಸೇವೆಗೆ ಪ್ರೋತ್ಸಾಹ ನೀಡುವಂತೆ ಕೃಷಿಕ ಸಮಾಜದ ಅಧ್ಯಕ್ಷ ಬೆನಕನಹಳ್ಳಿ ಬಿ.ಎಂ. ಶಿವಮಲ್ಲಪ್ಪ ಅವರು ಮನವಿ ಮಾಡಿದರು. ಟಿ.ನರಸೀಪುರ ತಾಲೂಕು ಕೃಷಿಕ ಸಮಾಜದ ಕಾರ್ಯಕಾರಿ ಸಮಿತಿಗೆ ಭಾನುವಾರ ಡಿಸೆಂಬರ್ 15ರಂದು ಚುನಾವಣೆ ನಡೆಯಲಿರುವ ಹಿನ್ನೆಲೆಯಲ್ಲಿ ತಮ್ಮ ತಂಡದಿಂದ ಸ್ಪರ್ಧಿಸಿರುವ ಸದಸ್ಯರೊಂದಿಗೆ ಮಾಡ್ರಹಳ್ಳಿ, ಸೀಹಳ್ಳಿ, ಕುರುಬೂರು, ಕೊತ್ತೆಗಾಲ, ಕರೋಹಟ್ಟಿ ಸೇರಿದಂತೆ ವಿವಿಧ ಗ್ರಾಮಗಳಿಗೆ ತೆರಳಿ ಮತದಾರರನ್ನು ಭೇಟಿ ಮಾಡಿ ಮತಯಾಚನೆ ಮಾಡಿ ಅವರು ಮಾತನಾಡಿದರು.
ಇದೇ 15ನೇ ತಾರೀಕು, ಅಂದರೆ ಡಿಸೆಂಬರ್ 15ನೇ ತಾರೀಕು ತಾಲೂಕು ಕೃಷಿಕ ಸಮಾಜದ ಕಾರ್ಯಕಾರಿಣಿ ಮಂಡಳಿಗೆ ಚುನಾವಣೆ ಇದ್ದು, ನಮ್ಮ ಹಿರಿಯರಾದಂಥ ಮತ್ತು ಪ್ರಗತಿಪರ ರೈತರು ಕೂಡ ಆದಂಥ ಶಂಕರ್ ಗುರು ಅವ್ರನ್ನ ನಾವು ಮತಯಾಚನೆ ಮಾಡಲಿಕ್ಕೆ ಮಾಡ್ರಹಳ್ಳಿ ಗ್ರಾಮಕ್ಕೆ ಬಂದಿದ್ದೀವಿ. ನಮ್ಮ ಒಂದು 15 ಜನಗಳ ತಂಡ ಇದೆ. ಆ ತಂಡಕ್ಕೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡೋದ್ರ ಮುಖಾಂತರ ನಮ್ಮನ್ನು ಜಯಶಾಲಿಗಳಾಗಿ ಮಾಡಬೇಕಾಗಿ ಮೊದಲಿಗೆ ನಾನು ನಿಮ್ಮನ್ನು ಪ್ರಾರ್ಥನೆ ಮಾಡ್ಕೋತೀನಿ. ಅದಾಗಿ ನಾವು ಸುಮಾರು ಒಂದು 15 ವರ್ಷಗಳಿಂದ ಕೂಡ ಈ ಒಂದು ತಂಡ ಏನಿದೆ ಕೃಷಿಕ ಸಮಾಜದಲ್ಲಿದೆ. ಯಾವುದೋ ಕಾರಣಾಂತರದಿಂದ ಆ ಹೈಕೋರ್ಟ್ಗೆ ಕೆಲವು ಕೇಸ್ ಹೋದಂತಾಗಿ 10 ವರ್ಷಗಳಿಂದ ಚುನಾವಣೆ ನಡೆದಿರಲಿಲ್ಲ. ಈ ಬಾರಿಯೂ ಚುನಾವಣೆ ನಡೀತಾ ಇದೆ. 15 ವರ್ಷಗಳಲ್ಲಿ ನಾವು ಸುಮಾರು 3-4 ADAಗಳ ಸಂಪರ್ಕದಲ್ಲಿ ನಾವು ಕೆಲಸ ಮಾಡಿದ್ದೀವಿ. ಆದರೂ ಯಾವುದೇ ಒಂದು ಇದಕ್ಕೆ ಚ್ಯುತಿ ಬಾರದ ರೀತಿ ಪ್ರಾಮಾಣಿಕವಾಗಿ ಕಾಯ ವಾಚ ಮನಸ್ಸ ಪರಿಶುದ್ಧವಾಗಿ ಅದಕ್ಕೆ ಕೆಲಸ ಮಾಡಿದ್ದೀವಿ. ಹಾಗಾಗಿ ಈ ಸರಿ ಕೂಡ ಆ ತಂಡನ ನೀವು ಬೆಂಬಲಿಸಿ ನಮ್ಮನ್ನು ಗೆಲ್ಲಿಸ್ಕೊಡ್ಬೇಕು ಅಂತ ತಾಲೂಕು ಕೃಷಿಕ ಸಮಾಜದ ಸದಸ್ಯರಾದಂಥ ತಮ್ಮೆಲ್ಲರನ್ನು ನಾನು ಕೈ ಮುಗಿದು ಬೇಡ್ಕೊಳ್ತೀನಿ.
ಬಂದಿರತಕ್ಕಂಥ ಮತದಾರ ಬಂಧುಗಳು ಹಾಗೂ ಮಾಜಿ ಅಧ್ಯಕ್ಷರಾದಂಥ ಶ್ರೀ ಮಲ್ಲಪ್ಪನವರು, ನಮ್ಮ ರಾಮಸ್ವಾಮಿಯವರ ಸಹೋದರರು, ಇವರೆಲ್ಲ ಬಂದಿರೋದು ಭಾಳ ಸಂತೋಷವಾಗಿದೆ. ನಮ್ಮ ಕೃಷಿಕ ಸಮಾಜ ತಾಲೂಕು ಮಟ್ಟದಲ್ಲಿ ಹೆಚ್ಚಿನ ಪ್ರಗತಿಯನ್ನು ಸಾಧಿಸಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಒತ್ತಾಯ ಮಾಡ್ತಾಯಿದ್ದೀನಿ. ರಾಜ್ಯ ಮಟ್ಟದಲ್ಲೂ ಕೂಡ ಇವರು ನಮ್ಮ ಟಿ.ನರಸೀಪುರ ತಾಲೂಕನ್ನ ಒಂದು ಗೌರವಾನ್ವಿತ ಸ್ಥಾನಕ್ಕೆ ತರ್ತಾರೆ ಅನ್ನೋ ಭಾವನೆಯಿಂದ ಇವ್ರಿಗೆ ಮತ ಚಲಾಯಿಸಲಿಕ್ಕೆ ನಾನು ಇಷ್ಟಪಡ್ತೀನಿ.